ಫರತಾಬಾದ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿರುವ ಒಂದು ಕಡಣಿ ಗ್ರಾಮಕ್ಕೆ ವಿಸಿಟ್ ಮಾಡಿದ್ದೀವಿ. ಇದರಲ್ಲಿ ಬೇಸಿಕಲಿ ಒಂದು ಮನೆಗೆ ಒಂದು ಸಿವಿಲ್ ಡಿಸ್ಪ್ಯೂಟ್ ಹಿನ್ನೆಲೆಯಲ್ಲಿ ಮನೆಗೆ ಯಾವುದಾದ್ರು ಎಕ್ಸ್ಪ್ಲೋಸಿವ್ ಸಬ್ಸ್ಟೆನ್ಸ್ ಹಾಕಿ ಅದನ್ನು ಬೆಂಕಿ ಹಚ್ಚಿದ್ದಾರೆ. ಪ್ರಾಥಮಿಕವಾಗಿ ನಮಗೆ ಮಾಹಿತಿ ತಿಳಿದು ಬಂದಿರೋ ಪ್ರಕಾರ ಏನು ಈಗ ಆರೋಪಿ ಇದ್ದಾನೆ ಮತ್ತು ಈ ವಿಕ್ಟಿಮ್ಸ್ ಫ್ಯಾಮಿಲಿ ಏನಿದೆ ಅವರಿಗೆ ಸುಮಾರು ನಾಲ್ಕು ವರ್ಷಗಳಿಂದ ನಾಲ್ಕೈದು ವರ್ಷಗಳಿಂದ ಈ ಹೊಲ ಖರೀದಿಯ ಬಗ್ಗೆ ಡಿಸ್ಪ್ಯೂಟ್ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಕೋರ್ಟಲ್ಲಿನೂ ಕೂಡ ಅವರು ದಾವೆಯನ್ನು ಹಾಕಿದ್ದಾರೆ. ಅದೇ ಹಿನ್ನೆಲೆಯಲ್ಲಿ ಹಣ ಕೊಡೋದ್ರ ಬಗ್ಗೆ ಮತ್ತು ಸೇಲ್ ಆಫ್ ಅಗ್ರಿಮೆಂಟ್ ಡಿಸ್ಪ್ಯೂಟ್ ಹಿನ್ನೆಲೆಯಲ್ಲಿನೇ ಗಲಾಟೆ ಮಾಡಿಕೊಂಡು ಅವರು ಬೆಂಕಿ ಹಚ್ಚಿದ್ದಾರೆ. ಈ ಪ್ರಕ ಈ ಘಟನೆಗೆ ಸಂಬಂಧಿಸಿದಂತೆ ಈಗಾಗಲೇ ನಾವು ಏನು ಮನೆಯಲ್ಲಿದ್ದರೂ ಅವರಿಗೆ ಆಸ್ಪತ್ರೆಗೆ ಸಾಗಿಸಲಾಗಿದೆ, ಅವರನ್ನು ಚಿಕಿತ್ಸೆ ಪಡಿತಾ ಇದ್ದಾರೆ. ಇವರೇನು ದೂರು ಕೊಡ್ತಾರೆ ಆ ದೂರಿನ ಮೇರೆಗೆ ನಾವು ತನಿಖೆ ಕೈಗೊಳ್ತೀವಿ. ಮತ್ತು ಈಗಾಗಲೇ ಸ್ಥಳೀಯ ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಆದಷ್ಟು ಬೇಗ ಆರೋಪಿಗಳನ್ನು ಬಂಧಿಸಲಿಕ್ಕೆ.
ಅಂದ್ರೆ ಇವತ್ತು ಘಟನೆಗೆ ಏನು ಕಾರಣ ಅಂತ ಸರ್?
ಏ- ಏನಾಗಿತ್ತು ಸರ್ ಅದು?
ಅದನ್ನೇ ಸಿ ಬೇಸಿಕಲಿ ಇದು ಕಳೆದ ನಾಲ್ಕೈದು ವರ್ಷಗಳು ನಡೀತಾ ಇದೆ. ಅವಾಗವಾಗ ಗ್ರಾಮಸ್ಥರು ಕೂಡ ಹೇಳ್ತಾರೆ, ಸುಮಾರು ಸಲ ಇವರು ರಿಲೇಟಿವ್ಸ್ ಇದ್ದಾರೆ, ಅಣ್ಣ ತಮ್ಮ ಅವರ ಕುಟುಂಬಸ್ಥರ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಸ್ಥಳೀಯ ಗ್ರಾಮಸ್ಥರು ಕೂಡ ಇವರಿಗೆ ಒಂದು ಪಂಚಾಯಿತಿ ಥರ ಮಾಡಲಿಕ್ಕೆ ಕೂಡ ಎಫರ್ಟ್ಸ್ ಹಾಕಿದ್ದಾರೆ. ಆದರೂ ಅದು ಆಗಿರಲಿಲ್ಲ. ಈ ಕಳೆದ ಎರಡು ಮೂರು ದಿನಗಳಿಂದ ಏನಾದರೂ ಗಲಾಟೆ ಆಗಿತ್ತಾ ಮತ್ತು ಏ ಸ್ಥಳ ಇಮ್ಮಿಡಿಯೇಟ್ ಈ ಘಟನೆಗೆ ಏನು ರೀಸನ್ ಅನ್ನೋದ್ರ ಬಗ್ಗೆ ಆರೋಪಿಗಳಿಂದ ಮತ್ತು ಇವರು ಏನು ಗಾಯಗೊಂಡಿದ್ದಾರೆ ಅವರ ಹೆಚ್ಚಿನ ವಿಚಾರಣೆಯಿಂದ ನಮಗೆ ಮಾಹಿತಿ ತಿಳಿಯುತ್ತೆ.
ಅಲ್ಲ, ಇವತ್ತೇನೋ ಪೊಲೀಸ್ ಸ್ಟೇಷನಲ್ಲಿ ಅದಕ್ಕೂ ಸಂಬಂಧಪಟ್ಟಂಗೆ ಏನೋ ಫೈನಲ್ ಆ ಥರ ಮಾತುಕತೆ ಥರ ಏನೋ ಕರೆದಿದ್ರು, ಅದಕ್ಕೆ ಇದಾಗಿರೋದಂತ.
ಯಾರ್ಯಾರು ಇದ್ರು ಸರ್ ಮನೆಗೆ? ಎಷ್ಟು ಗಂಟೆಗೆ ಸರ್? ಯಾರ್ಯಾರು ಇದ್ರು ಮನೆಯಲ್ಲಿ?
ಏನು ಹೇಳಿ?
ಅಲ್ಲ, ಇವತ್ತು ಅದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪೊಲೀಸ್ ಸ್ಟೇಷನಲ್ಲೇನೋ ಫೈನಲೈಸ್ಡ್ ಸಲುವಾಗಿ ಕರೆದಿದ್ರು.
ಸಿ ಫೈನಲ್ ಅಂತಂದರೆ ಈ ಯಾವಾಗಾದರೂ ಹಳ್ಳಿಯಲ್ಲಿ ಅಥವಾ ಏನಾದರೂ ಈ ರೀತಿ ಡಿಸ್ಪ್ಯೂಟ್ ಆದಾಗ ಪ್ರಿವೆಂಟಿವ್ ಆಗಿ ಈ ಗಲಾಟೆ ಆಗದಂತೆ ಅವರಿಗೆ ಎಚ್ಚರಿಕೆ ನೀಡಲಿಕ್ಕೆ ಕರೆದಿ ಕರೀತಾ ಇದ್ದಾರೆ. ಇದರಲ್ಲಿನೂ ಕೂಡ ಗ್ರಾಮಸ್ಥರ ಒಂದು ಮನವಿ ಮೇರೆಗೆ ಎರಡೂ ಸೈಡ್ ಅವರಿಗೆ ಇವತ್ತು ಕರೀಲಿಕ್ಕೆ ನಮ್ಮ ಸ್ಥಳೀಯ ಪೊಲೀಸರು ಕರೆದಿದ್ರಂತ ಮಾಹಿತಿ ಇದೆ.
ಸರ್, ಗ್ರಾಮಸ್ಥರ ಸಮಯ ಪ್ರಜ್ಞೆಯಿಂದ ಬಹಳ ಹರಸಾಹಸ ಪಟ್ಟು ಐದು ಜನರನ್ನು ರೆಸ್ಕ್ಯೂ ಮಾಡಿದ್ದಾರೆ. ಎಲ್ಲರನ್ನ ಬದುಕಲಿಕ್ಕೆ ಸಾಧ್ಯ ಆಗಿದೆ. ಆರೋಪಿ ಬಗ್ಗೆ ಈ ಕುಟುಂಬಸ್ಥರಿಗೆ ಈಗಲೂ ಕೂಡ ಜೀವ ಭಯ ಇದೆ. ಏನು ಮಾಡ್ತೀರಿ ಏನು?
ಅದನ್ನೇ ಈಗ ಫಸ್ಟ್ ಆಫ್ ಆಲ್ ಗ್ರಾಮಸ್ಥರಿಗೆ ಅಭಿನಂದನೆ ಸಲ್ಲಿಸಬೇಕು. ಟೈಮ್ಲಿ ತಾವು ಹೇಳಿದಾಗೆ ಅವರ ಏನು ಮನೆ ಹೊರಟಿದ್ರು ಅವರಿಗೆಲ್ಲ ಸುರಕ್ಷಿತವಾಗಿ ರಕ್ಷಿಸಿ ಆಸ್ಪತ್ರೆ ಸಾಗಿಸಲಿಕ್ಕೆ ಶ್ರಮ ಪಟ್ಟಿದ್ದಾರೆ, ಅವರಿಗೆ ಅಭಿನಂದಿಸಬೇಕು. ಮತ್ತು ಈ ಘಟನೆಗೆ ಏನು ಹಿನ್ನೆಲೆ ಇದೆ, ಈ ಸಿವಿಲ್ ಡಿಸ್ಪ್ಯೂಟ್ ಏನಿದೆ, ಅದಕ್ಕೆ ತಾರ್ಕಿಕವಾಗಿ ಏನು ಕ್ರಮ ಕೈಗೊಳ್ಳಬೇಕನ್ನೋದ್ರ ಬಗ್ಗೆ ಕೂಡ ನಾವು ಸಮಾಲೋಚನೆ ಮಾಡ್ತೀವಿ.
ಎಷ್ಟು ಎಷ್ಟು ಜನ ಇದ್ರಂತ ಸರ್ ಅಲ್ಲಿ ಬಂದಾಗ? ಒಬ್ಬರೇ ಇದ್ರು ಅಥವಾ ಇಬ್ಬರು ಮೂರು ಜನ ಇದ್ರು?
ಗ್ರಾಮಸ್ಥರು ಮತ್ತು ಏನು ಪ್ರತ್ಯಕ್ಷದರ್ಶಿಗಳು ಮಾಹಿತಿ ನೀಡಿದ್ದಾರೆ, ಅದರ ಪ್ರಕಾರ ಒಬ್ಬನೇ ಬಂದು ಇದು ಘಟನೆ ಮಾಡಿರೋ ಬಗ್ಗೆ ಹೇಳಿದ್ದಾರೆ. ಅವನಿಗೆ ಬೇರೆ ಯಾರಾದರೂ ಇದ್ರ ಬಗ್ಗೆ ಐಡಿಯಾ ಕೊಟ್ಟಿದ್ದಾರಾ ಅಥವಾ ಕುಮ್ಮಕ್ಕು ನೀಡಿದಾರಾ ಅದ್ರ ಬಗ್ಗೆನೂ ಕೂಡ ನಾವು ಪರಿಶೀಲನೆ ಮಾಡ್ತೀವಿ.
ಅಲ್ಲ, ಆತನ ಬ್ಯಾಕ್ಗ್ರೌಂಡ್ ಏನು ಅನ್ನೋಂಥದ್ದು ಏನಾದರೂ ಒಂದು ಸ್ವಲ್ಪ.
ಅವನಿಗೆ ವಿಚಾರಣೆಗೆ ಒಳಪಡಿಸಿದಾಗ ಹೇಳ್ತೀವಿ ನಾವು.
ಈಗ
ವಶಕ್ಕೆ ಏನಾದ್ರು ತೊಗೊಂಡ್ರೆ ಸರ್ ನನಗೆ?
ಈಗ ಆರೋಪಿ ಘಟನೆ ಆದ ನಂತರ ತಲೆ ಮರೆಸ್ಕೊಂಡಿದ್ದಾನೆ.
ಓಕೆ.
ಆಲ್ರೆಡಿ ನಮ್ಮ ತಂಡಗಳನ್ನು ನಾವು ಬಿಟ್ಟಿದ್ದೀವಿ, ಅವನನ್ನು ಆದಷ್ಟು ಬೇಗ ಬಂಧಿಸ್ತೀವಿ.
Right sir.